ಅಭಿಯಾನ ಕಳೆದ ಮುಖ್ಯ ಉದ್ದೇಶ ಈಗಾಗಲೇ ನಮ್ಮ ಇಲಾಖೆಯ ಪರವಾಗಿ ಕಾರ್ಯಕರ್ತರಿಗೆ ಆದರೆ ನಮ್ಮ ತಾಲೂಕಿನ ಒಂದು ಶೀಘ ಇಪ್ಪತ್ತು ವರ್ಷದಿಂದ ಆರೋಗ್ಯ ಇಲಾಖೆ ಭಾಳ ಚೆನ್ನಾಗಿ ಕೆಲಸ ಮಾಡಿ ಒಂದು ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಹೆಸರು ಬಗ್ಗೆ ಕೋಟಾಕ್ ಆಸ್ಪತ್ರೆಗೆ ಅದರ ಕಡೆ ಎಲ್ಲ ತಾಲೂಕಿನೆಲ್ಲ ಹೊರಗಡೆ ಅಷ್ಟು ಬರುವ ಜನ ಕೊಡಗು ಭಾಳ ಸಹಾಯಕರಲ್ಲಿದ್ದಾರೆ ನಾನು ತೊಂದರೆ ನಡೆಸ್ಕೊಳ್ತಾರೆ ದುಡ್ಡಿದ್ದಾರೆ ಮತ್ತು ನಾನು ಸತತ ಏಳುವರೆ ಶಾಸಕ ಆಗಲಿಕ್ಕೆ ಮೇನ್ ಕಾರಣ ಮುಖಾಕ್ ಆಸ್ಪತ್ರೆ